ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಮೊಟ್ಟ ಮೊದಲಿಗೆ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇದೇ ಆಗಸ್ಟ್ ಹದಿನೈದು ನಿಮಗೆ ರಜೆ ಇರುತ್ತೆ. ಬೆಂಗಳೂರು ನಿಯರ್ ಬೈ ಎಲ್ಲಾದರೂ ಹೋಗಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಾವು ಬೆಳಗ್ಗೆ ಏಳು ಮೂವತ್ತರಷ್ಟೊತ್ತಿಗೆ ಬೆಂಗಳೂರಿಂದ ಹೊರಟು ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಿನ್ಕೊಂಡು ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ಈ ಭರಚುಕ್ಕಿ ವಾಟರ್ ಫಾಲ್ಸಿಗೆ ಬಂದು ರೀಚ್ ಆದ್ವಿ. ಇನ್ಸ್ಟಾಗ್ರಾಮಲ್ಲಿ ಈ ಭರಚುಕ್ಕಿ ವಾಟರ್ ಫಾಲ್ಸ್ ತುಂಬಾ ವಿಡಿಯೋಸ್ ನೋಡಿ ಯಾವಾಗ ಬರ್ತೀನಿ ಅಂತ ಅನ್ಕೋತಾ ಇದ್ದೆ. ಕೊನೆಗೂ ಬಂದು ನೋಡಿದ್ರೆ ಕ್ಯಾಮ್ರಾ ಕಣ್ಣಿಗೆ ಕಾಣೋದ್ಕಿಂತ ಬರಿಗಣ್ಣಲ್ಲಿ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ಭರಚುಕ್ಕಿ ವಾಟರ್ ಫಾಲ್ಸು. ನಾ ಹೋಗಿದ್ದು ವೀಕ್ ಡೇ ಆಗಿದ್ರಿಂದ ಬರೀ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದಿದ್ರು. ಹಾಗಾಗಿ ನಾವು ಶಾಂತವಾಗಿ ನಿಂತ್ಕೊಂಡು ಜಲಪಾತದಿಂದ ನೀರು ಧುಮ್ಮಿಕೋ ಶಬ್ದ ಕೇಳ್ಕೊಂಡು ಸಾಕಷ್ಟು ಸಮಯ ಅಲ್ಲಿ ಕಳೆದ್ವಿ. ಮುಂಚೆ ನಾವು ಇದೇ ಫಾಲ್ಸಿಗೆ ಹೋದಾಗ ಕೆಳಗಡೆ ನೀರಿರೋ ಹತ್ರ ಎಲ್ಲ ಬಿಡ್ತಾ ಇದ್ರು, ಅಲ್ಲೆಲ್ಲ ಆಟ ಆಡ್ಬೋದಿತ್ತು. ಆದ್ರೆ ಈಗ ಅಲೋ ಮಾಡ್ತಾ ಇಲ್ಲ. ಫಾಲ್ಸ್ ನೋಡ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಶ್ರೀ ಚಕ್ರಂಕಿರ್ತ ಪ್ರಸನ್ನ ಮೀನಾಕ್ಷಿ ಸೋಮೇಶ್ವರ ದೇವಾಲಯಕ್ಕೆ. ದೇವಾಲಯದ ಒಳಗಡೆ ತುಂಬಾ ಪ್ರಶಾಂತವಾಗಿದೆ ವಾತಾವರಣ. ಇಲ್ಲಿ ನಾವು ಮೀನಾಕ್ಷಿ ಅಮ್ಮನವರ ಹಾಗೆ ಸೋಮೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಹೋಗಿದ್ದು ಗಗನಚುಕ್ಕಿ ವಾಟರ್ ಫಾಲ್ಸ್ ನೋಡ್ಲಿಕ್ಕೆ. ಗಗನಚುಕ್ಕಿ ವಾಟರ್ ಫಾಲ್ಸ್ ಅಲ್ಲಿ ಯಾವುದೇ ಎಂಟ್ರಿ ಫೀಸ್ ಇಲ್ಲ. ಇಲ್ಲೇ ನಿಯರ್ ಬೈ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೆ ಮಧ್ಯರಂಗ ಅಂತ ಹೇಳ್ತಾರೆ. ನಾವು ಹೋದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು, ಹಾಗಾಗಿ ಹೋಗಕ್ಕಾಗ್ಲಿಲ್ಲ. ಡೈರೆಕ್ಟ್ ನಾವು ಗಗನಚುಕ್ಕಿ ಫಾಲ್ಸ್ ನೋಡ್ಲಿಕ್ಕೆ ಬಂದ್ವಿ. ಈ ಮಾನ್ಸೂನ್ ಸೀಸನ್ ಅಲ್ಲಿ ಹಾಲಿನಂತೆ ಧುಮಿಕೋ ಕಾವೇರಮ್ಮನ ನೋಡೋದೇ ಕಣ್ಣಿಗೆ ಒಂಥರ ಹಬ್ಬ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಫಾಲ್ಸ್. ನೀವೇನಾದ್ರೂ ಓನ್ ವೆಹಿಕಲ್ ಅಲ್ಲಿ ಈ ಪ್ಲೇಸ್ಗೆ ಬರಕ್ಕಾಗಿಲ್ಲ ಅಂತಂದ್ರೆ K S T D C ಅವ್ರದ್ದು ಒಂದು ಪ್ಯಾಕೇಜ್ ಇದೆ. ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಯಶವಂತಪುರದಿಂದ ಹೊರಟು ಗಗನಚುಕ್ಕಿ, ಭರಚುಕ್ಕಿ, ಮಧ್ಯರಂಗ ಸ್ವಾಮಿಯ ದರ್ಶನ ಮಾಡಿಸ್ಕೊಂಡು ತಲಕಾಡು ಅಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯ ದರ್ಶನ ಮಾಡಿಸ್ಕೊಂಡು ಬೆಂಗಳೂರಿಗೆ ನೈಟ್ ಒಂಬತ್ತು ಗಂಟೆಗೆ ಕರ್ಕೊಂಬಂದು ಬಿಡ್ತಾರೆ. Per person eighty eighty rupees ಇರುತ್ತೆ. ಬಟ್ ಇದು weekend ಅಷ್ಟೇ ಇರುತ್ತೆ ಪ್ಯಾಕೇಜು, ನೀವು ಅದರಲ್ಲೂ ಸಹ ಹೋಗಬಹುದು. ಗಗನಚುಕ್ಕಿ ಫಾಲ್ಸ್ ನೋಡ್ಲಿಕ್ಕೆ ಇಲ್ಲಿ ದೊಡ್ಡ ದೊಡ್ಡ ಸ್ಟೆಪ್ಸ್ ಮಾಡಿದ್ದಾರೆ. ನೀವು ಆರಾಮಾಗಿ ಕುತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಫಾಲ್ಸ್ನ ನೋಡ್ಬೋದು. ಗಗನಚುಕ್ಕಿ ವಾಟರ್ ಫಾಲ್ಸ್ ನೋಡ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಶ್ರೀ ಕ್ಷೇತ್ರ ಗೌಡಗೆರೆಗೆ. ಇಲ್ಲಿ ತಾಯಿ ಚಾಮುಂಡೇಶ್ವರಿಯ ದೊಡ್ಡ ವಿಗ್ರಹ ಇದೆ. ಅನೇಕ ಜನರು ಇಲ್ಲಿಗೆ ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೇವಿಗೆ ಕಾಯಿ ಕಟ್ತಾರೆ. ಅಲ್ಲೇ ಕೆಳಗಡೆ ನವದುರ್ಗೆಯರನ್ನು ಸಹ ನೀವು ನೋಡ್ಬೋದು. ಇದಕ್ಕೆ ಎಂಟ್ರಿ ಟಿಕೆಟ್ ಐವತ್ತು ರೂಪಾಯಿ ಇರುತ್ತೆ. ಇಲ್ಲಿ ವಿಲೇಜ್ ಲೈಫ್ನ ಕೂಡ ರೀಕ್ರಿಯೇಟ್ ಮಾಡಿದ್ದಾರೆ. ಇದೆಲ್ಲ ನೋಡ್ಕೊಂಡು ವಾಪಸ್ ನಾವು ಬೆಂಗಳೂರಿಗೆ ಬರಕ್ಕೆ ಸಂಜೆ ಆರು ಗಂಟೆ ಆಯ್ತು. ಪೂರ್ತಿ ವಿಡಿಯೋ ಇದೇ ಚಾನಲ್ ಅಲ್ಲಿ ಬರುತ್ತೆ. ಗೀತಗಮನ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.